ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ ಮತ್ತು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಉಯ್ಯಂಬಳ್ಳಿಯಲ್ಲಿ ಇಂದು ವೀರಾಂಜನೇಯನಿಗೆ ವಿಶೇಷ ಅಲಂಕಾರ ಪೂಜಾ ಕಾರ್ಯಕ್ರಮಗಳು ಜರುಗಿತು. ಗ್ರಾಮಸ್ಥರಿಂದ ಕಾರ್ಯಕ್ರಮದ ಅಂಗವಾಗಿ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಮಜ್ಜಿಗೆ ವಿತರಿಸಲಾಯಿತು.
ನೋಡಪ್ಪ, ನಿನ್ನೆ ಸಾಗರ ನಮ್ಮ ಉಯ್ಯಂಬಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಇಲ್ಲಿ ಮಜ್ಜಿಗೆ ಕಾರ್ಯಕ್ರಮನ ಏರ್ಪಡಿಸ್ಕೊಂಡಿದ್ದಾರೆ. ಅದರ ವಿಚಾರವಾಗಿ ಇಲ್ಲಿ ಡೈರಿಯ ನಮ್ಮ ಸ್ನೇಹಿತರಾದ ಮಹೇಶ್ ಅವರು ಇದ್ದಾರೆ. ಅವ್ರ ಹತ್ರ ಕೇಳೋಣ ಏನು ಹೇಳ್ತಾರೆ ಅಂತ. ರಮೇಶ್, ನಿಮಗೆ ಈ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೆ ನಿಮ್ಮ ಮನಸ್ಸಲ್ಲಿರೋ ಅನಿಸಿಕೆಗಳನ್ನ ತಿಳಿಸ್ಬೇಕಾಗಿ ಕೇಳ್ತಾ ಇದ್ದೀನಿ. ಮಾತಾಡಿ.
ಏನಿಲ್ಲ, ಎಲ್ಲರೂ ಮಾಡ್ತಾ ಇದ್ರು, ನಾವು ಮಾಡ್ತಾ ಇದ್ದೀವಿ.
ಏನು ಅನ್ನಿಸ್ತಾ ಇದೆ?
ಏನು ತುಂಬ ಖುಷಿ ಅನಿಸ್ತಾ ಇದೆ.
ಹಾಗೆ ಇನ್ನೊಬ್ಬರು ಮಹೇಶ್ ಅವರಿದ್ದಾರೆ, ಅವರ
ಧರ್ಮ ನಮ್ಮ ಹಕ್ಕು, ಮಾಡ್ತೀವಿ. ಜೈ ಶ್ರೀರಾಮ್.
ಬಹಳ ದಿನದಿಂದ ತುಂಬ ಕಾದಿದ್ವಿ, ಯಾವಾಗ ಅಯೋಧ್ಯೆ ಓಪನ್ ಆಗುತ್ತೆ ಅಂತ.
ಜೈ ಶ್ರೀರಾಮ್.
ಇವತ್ತು ತುಂಬ ಖುಷಿ ಆಗ್ತಿದೆ. ನಾವು ಹಿಂದೂ ಧರ್ಮವಾಗಿ ಇವತ್ತು ಸಾರ್ಥಕ ಅನಿಸ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.